ಸರ್, ಇದು ಯಾರು ನೀವು ಹೇಳ್ತಾ ಇದ್ದೀರಾ ವಾಲ್ಮೀಕಿ ಸಮುದಾಯದ ಅಮೌಂಟ್, ಜನ ಅಮೌಂಟ್, ಜನಾಂಗದ ಅಮೌಂಟ್ ಅಂತ ಹೇಳ್ತಾ ಇದ್ದೀರಾ. ವಾಲ್ಮೀಕಿ ಜನಾಂಗದವರು ಎಲ್ಲೋಗಿದ್ದಾರೆ ಸರ್? ಅದು ಯಾರಿಗೆ ಬೇಕಾಗಿತ್ತು ಸರ್ ಅಮೌಂಟು? ಯಾರಿಗೆ ಬೇಕಾಗಿತ್ತು ಹೇಳಿ, ಆನ್ಸರ್ ಮಾಡ್ಬೇಕು ನೀವು. ಯಾವ ಜನಾಂಗಕ್ಕೆ ಬೇಕಾಗಿತ್ತು?
ಓಕೆ, ಅವ್ರದ್ದೇ ಸಮುದಾಯ.
ವಾಲ್ಮೀಕಿ ಜನಾಂಗಕ್ಕೆ ಬೇಕಾಗಿತ್ತು. ಎಲ್ಲೋಗಿದ್ದಾರೆ ಅವರು ಅಲ್ವಾ?
ಹ್ಮ್.
ಈಗ ಅವರು ಹೊರಗಡೆ ಬಂದು ಮಾತಾಡಲಿಲ್ಲ ಅಂತ ಆ ಜನಾಂಗದವರು ಯಾರೋ ಆ ತಿಂದಿ ತೇಗಿ ನೀರು ಕುಡ್ದಿರ್ತಾರೆ, ಅವ್ರು ಸಪೋರ್ಟ್ ಮಾಡ್ದಂಗೆ ಆಯ್ತಲ್ವಾ? ಅಲ್ವಾ?
ಹೌದು.
ಈಗ ನಾನು ಕಳ್ಳ, ನಿಮ್ಮ ಮನೆ ಕಳ್ತನ ಮಾಡಿದ್ದೀನಿ, ನೀವು ಕಳ್ತನ ಮಾಡೋರಂತ ನೀವು ಹೊರಗಡೆ ಬಂದಿಲ್ಲ ಅಂತಂದ್ರೆ ನಾನು ಕಳ್ಳನ ಹೆಂಗೆ ಹಿಡಿಯಕ್ಕೆ ಸಾಧ್ಯ
ಹ್ಮ್.
ಅಲ್ವಾ? ನೀವು ನಿಮ್ಮ ಮನೆ ಕಳ್ತನ ಇದೆ ಅಂತೇಳಿ ನೀವು ಹೊರಗಡೆ ರೋಡ್ ಬರಬೇಕು, ಆಯ್ತಾ? ನಾನು ತಿಂದಿರೋನು, ನಾವೆಲ್ಲ ಇಲ್ಲೆಲ್ಲ ಸೇರ್ಕೊಂಡು ತಿಂದು ನೀರು ಕುಡ್ದಿದ್ದೀವಿ ಸರ್, ನಾವೇ ಸುಮ್ಮನೆ ಕುಂತಿರ್ತೀವಿ ಏನು ಕಾಣ್ದಾರಂಗೆ ಅಲ್ವಾ?
ಹ್ಮ್.
ಇದರಲ್ಲಿ ಗೌರ್ಮೆಂಟು ಇನ್ವಾಲ್ವ್ ಆಗಿದೆ, ಅದರಲ್ಲೇನು ತಪ್ಪೇನಿಲ್ಲ, ಎರಡನೇ ಮಾತೇನಿಲ್ಲ. ಈಗ ಅಂಗೈ ಹುಣ್ಣಿಗೆ ಕನ್ನಡಿ ಬೇರೆ ಕೇಡ ಅಂತೇಳಿ ಒಂದು ಗಾದೆ ಇದೆ ಅಲ್ವಾ?
ಹ್ಮ್.
ಈಗ ಅಮೌಂಟ್ ಎಲ್ಲಿಂದ ಹೋಗಿರೋದು? ಟ್ರೆಜರಿಯಿಂದ ಹೋಗಿರೋದು, ಗೌರ್ಮೆಂಟ್ ಟ್ರೆಜರಿಯಿಂದ ಅಮೌಂಟು ಯಾವುದೋ ಒಂದು ಬ್ಯಾಂಕಿಗೆ ಯಾವತ್ತೂ ಕೊಟ್ಟಿರ್ತಾರೆ, ಆಯ್ತಾ?
ಹ್ಮ್.
ಆ ಅಮೌಂಟ್ ಈಗ ಒಂದು ನಾವು ಈಗ ಸೈಬರ್ ಕ್ರೈಮಲ್ಲಿ ಯಾವ್ದಾರ ಒಂದು 10,000 20,000 ರೂಪಾಯಿ ನಾವು ಫ್ರಾಡ್ ಆಯ್ತು ಅಂತಂದ್ರೆ ಸೈಬರ್ ಕ್ರೈಮ್ ಕೊಟ್ರೆ ಪೊಲೀಸರು ಏನ್ ಮಾಡ್ತಾರೆ ಸರ್? ಅವ್ನು ಎಲ್ಲೋ ಕುಂತ್ಕೊಂಡು ಡೆಲ್ಲಿಲ್ಲೋ ಬಾಂಬೆಲ್ಲೋ ಕುಂತ್ಕೊಂಡು ಅವ್ನು ಸ್ಕ್ಯಾಮ್ ಮಾಡಿರೋ ನಾವು ಹಿಡ್ದಾಕ್ತಾರೆ.
ಹ್ಮ್.
ಇದೇನು ಕಷ್ಟನಾ? ಅದು ನಮ್ಮ ಕರ್ನಾಟಕದಲ್ಲಿ ಇರೋದು, ಅದು ನಮ್ಮ ಬ್ಯಾಂಕಲ್ಲಿ ಇರೋದು ದುಡ್ಡು, ಇದು ಕಷ್ಟನಾ ಇದು? ಇದು ಜನ ನಗಾಡಲ್ವಾ? ಇವತ್ತು ಯಾರೋ ಒಬ್ಬ ಅಲ್ಲಿ ಇಲ್ಲಿಟ್ರೇಟ್ ಪರ್ಸನ್ ಸುಧಾ ನಗಾಡ್ತಾನೆ. ಗೌರ್ಮೆಂಟ್ ಇಲ್ಲಿರೋ ದುಡ್ಡ ತಿಂದು ತೇಗಿ ನೀರು ಕುಡ್ದವ್ರೆಲ್ಲ ನಾನು ತನಿಖೆ ಮಾಡಿಸ್ತೀನಿ, ತನಿಖೆ ಮಾಡಿಸ್ತೀನಿ. ಯಾರು ಸರ್? ನಾನು ಕಳ್ಳರು ನಮ್ಮನ್ನೇ ಸೇರಿಸಿ ತನಿಖೆ ಮಾಡಿಸ್ತೀನಿ ಅಂತಂದ್ರೆ ನಾನೇ ಕಳ್ಳ, ನಾನೇ ತಿಂದಿದ್ದೀನಿ, ನನ್ನ ಕೈಲೇ ಕೊಟ್ಟು ತನಿಖೆ ಮಾಡಿಸ್ತೀನಿ ಅಂದ್ರೆ ಯಾವ ನ್ಯಾಯ ಇದು ಅಲ್ವಾ ಸರ್?
ಹ್ಮ್. ಹ್ಮ್.
ಇದು ನಮ್ಮ ಸಮಾಜ, ನಮ್ಮ ದೇಶ ಎಲ್ಗೋಯ್ತದೆ ಅಂತಂದ್ರೆ ಕಳ್ಳರು ಕಾಕರಿಗೆ ಇದು ಒಳ್ಳೆ ಅವಕಾಶ, ದಾರಿ.
ದಾರಿ ದಾರಿ ಮಾಡ್ಕೊ.
ನಾನು ಹೇಳಿದ್ನಲ್ಲ, ಫಸ್ಟ್ ಆಫ್ ಆಲು ನಮ್ಮ ಜನಾಂಗದವರು ಯಾವುದೇ ಜನಾಂಗ ಆಗಲಿ ಹೊರಗಡೆ ಬರಬೇಕು, ಇದ ಖಂಡಿಸ್ಬೇಕು. ಯಾರು ಖಂಡಿಸಲ್ಲ. ತನಿಖೆ ಮಾಡ್ತೀನಿ ತನಿಖೆ ಮಾಡ್ತೀನಿ ಅದು ಎಲ್ಲಿ ಗಂಟೆ ಸರ್? ಒಂದು 2 ತಿಂಗಳು 3 ತಿಂಗಳು ನ್ಯೂಸ್ ತೋರ್ ನ್ಯೂಸ್ ಮಾಡ್ಕೋತೀರಾ ನೀವು?
ಹ್ಮ್.
ಆಮೇಲೆ ಇದನ್ನೇ ನ್ಯೂಸ್ ಮಾಡೋಕ್ಕಾಗತ್ತಾ? ನಿಮ್ಮನ್ನು ಬೈತಾರೆ, ಮಾಡೋ ಕೆಲ್ಸ ಇಲ್ಲಿವರೆಗೆ TRPಗೋಸ್ಕರ ನ್ಯೂಸ್ ಮಾಡ್ತಾ ಇರ್ತಾರೆ ಬಿಟ್ಟು ನೀವು ಒಂದು ತಿಂಗಳಾದ್ಮೇಲೆ ಕೈ ಬಿಟ್ಬಿಡ್ತೀರಾ, ಅದು ಮಟ್ಟ ಆಗೋಯ್ತು, ಮುಗ್ದೋಯ್ತು. ಇನ್ನು ಆದ್ಮೇಲೆ ಯಾವ್ದಾರ ಅಡ್ಜಸ್ಟ್ಮೆಂಟ್ ಮಾಡಿ ಗೌರ್ಮೆಂಟ್ ದುಡ್ಡನ್ನ ಅಡ್ಜಸ್ಟ್ಮೆಂಟ್ ಮಾಡಿ ಅದಕ್ಕೆ ಇದಕ್ಕೆ ಅಂತೇಳಿ ಮುಚ್ಚಾಕ್ತಾರೆ. ಇಷ್ಟೇ ಸರ್ ಅದು.
ಏನಕ್ಕೆ ಯೂಸ್ ಆಗಿರ್ಬೋದು ಅಂತ ಅನ್ಸುತ್ತೆ?
ಸರ್, ಇದು ಅಷ್ಟೊಂದು ಅಮೌಂಟು ಯಾರು ಒಬ್ಬರ ಕೈಗೆ ಒಡ ಆಗಿರಲ್ಲ ಸರ್.
ಒಬ್ಬರ ಕೈ ಬಿಡಲ್ಲ.
ಇದು ದೊಡ್ಡ ದೊಡ್ಡ ತಿಮಿನಿಗಳೆಲ್ಲ ಸೇರ್ಕೊಂಡಿರ್ತವೆ. ಇದರಲ್ಲಿ ಈಗ ಸಮಾಜದಲ್ಲಿ ಮಾತಾಡೋದು ನಮ್ಮ ಇದರಲ್ಲಿ ಇದು ಖರ್ಚಾಗಿರೋದು ಏನಕ್ಕೋಸ್ಕರ? ಯಾವ ಟೈಮಲ್ಲಿ ಖರ್ಚಾಗಿತ್ತು? ಎಲೆಕ್ಷನ್ ಟೈಮಿಗೋಸ್ಕರ ಖರ್ಚಾಗಿತ್ತು. ಇದು ಎಲೆಕ್ಷನ್ಗೆ ಯೂಸ್ ಆಗಿದೆ, ಎಲೆಕ್ಷನ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ.
ಹ್ಮ್.
ಎಲೆಕ್ಷನ್ಗೆ ಯೂಸ್ ಮಾಡ್ಕೋಬೇಕು ಅಂದ್ರೆ ಈಗ ನನ್ನ ಪವರ್ ಇರೋದಕ್ಕೆ ತಾನೇ ನಾನು ಯೂಸ್ ಮಾಡ್ಕೊಳ್ಳೋದು, ಪವರ್ ಇಲ್ದಿರೋ ಯಾರು ಯೂಸ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಆಯ್ತಲ್ವಾ ಸರ್?
ಹೌದು.
ಈಗ ಗೌರ್ಮೆಂಟೇ ಆಗಲಿ ಇನ್ನೊಬ್ಬರೇ ಆಗಲಿ ಸರ್, ಅವ್ರು ತಪ್ಪಿಲ್ಲ ಅಂತಂದ್ರೆ ಸಾರಾಸಗಟವಾಗಿ ಒಂದು CBIಗೋ CODಗೋ ಕೊಡ್ಲಿ ಹೇಳು, ಕೊಡ್ಬೋದಲ್ಲ ಸರ್? CBIಗೆ COD ಕೊಟ್ಟರೆ ಅವ್ರು ತನಿಖೆ ಮಾಡಿಕೊಟ್ಟು ರಿಪೋರ್ಟ್ ಕೊಡ್ತಾರಲ್ವಾ? ಕೊಡಲ್ಲ ಇವರು.
ಅಲ್ವಾ? ಯಾವುದೇ ರೀತಿ ಸರ್, ನಾನು ಆ ಪಕ್ಷ ಈ ಪಕ್ಷ ಅಂತ ಭೇದ ಭಾವ ಮಾಡ್ತಾ ಇಲ್ಲ. ಇದು ಸಾರ್ವಜನಿಕರ ದುಡ್ಡು, ಸಮಾಜದ ದುಡ್ಡು, ಅರ್ಥ ಆಯ್ತಲ್ಲ? ಒಂದು ಕಳಕಳಿ ಇದ್ರೆ, ನಾನು ಹೇಳೋದು ಈ ಗೌರ್ಮೆಂಟ್ಗೆ ಒಂದು ಕಾಳಜಿ ಇದ್ರೆ, ಕಳಕಳಿ ಇದ್ರೆ, ಇದು ಹಿಂದುಳಿದವ್ರಿಗೆ ಹಿಂದದವ್ರಿಗೆ ನಾವು ಗೌರ್ಮೆಂಟ್ ನಮ್ದು ಅಂತ ಹೇಳ್ಕೊತಾ ಇದಾರಲ್ಲ, ಬಡವ್ರಿಗೆ, ದಲಿತರಿಗೆ, ದೀನ ದಲಿತರಿಗೆ ನಾವು ಫೇವರ್ ಆಗಿದ್ದೀವಿ ಅಂತ ಕೇಳ್ತಾ ಇದಾರಲ್ಲ, ಇವ್ರು ಈಗ ಗೌರ್ಮೆಂಟ್ನವರೇ ಸಪೋರ್ಟ್ ಮಾಡ್ಬೇಕು ಅಲ್ವಾ ಸರ್?
ಹ್ಮ್. ಹೌದು.
ಈಗ ಈ ಗೌರ್ಮೆಂಟ್ನವರೇ ಸೀರಿಯಸ್ ಆಗಿ ತಗೊಂಡು ತನಿಖೆ ಮಾಡಿಸ್ಬೇಕು. ಆಯ್ತಲ್ಲ, ತನಿಖೆಯಲ್ಲಿ ಎಲ್ಲಿ ಯಾರು ತನಿಖೆ ಕೊಟ್ಟಿದ್ದಾರೆ?
ed ಏನೋ ಇವಾಗ ಅವ್ರು ಮಾಡ್ತಾ ಇದಾರೆ.
ed ಯಾರ ಕೈಲಿದೆ ಸರ್?
ಓಕೆ.
ed ಯಾರ ಕೈಲಿದೆ ಹೇಳಿ?
ಅದೇ ಗೌರ್ಮೆಂಟ್ ಅವ್ರ ಹತ್ರ.
ಆಯ್ತಾ, ಯಾರ ಕೈಲಿ ed ಇದೆ? ed ಎಲ್ಲಿ ಬರ್ತದೆ? ed ಅಮೆಗಳು ಮಾತು ಸರ್. ಈಗ ತನಿಖೆ ಕೊಟ್ಟಿರೋದು ಯಾರ ಕೈಲಿ? ಅವರು SIT ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. SIT ಯಾರ ಕೈಲಿದೆ ಅಲ್ವಾ? ನಾನು ಹೇಳ್ತಿರೋದು ಇದು ಬಡವ್ರಿಗೆ, ದೀನ ದಲಿತರಿಗೆ, ಹಿಂದುಳಿದವ್ರಿಗೆ ಇವ್ರು ಫೇವರ್ ಆಗಿರೋ ಗೌರ್ಮೆಂಟ್ ಆದ್ರೆ ಶೀಘ್ರ ತನಿಖೆ ಮಾಡಿ ದುಡ್ಡು ಎಲ್ಲೋಯ್ತು, ಯಾರ್ಯಾರು ತಿಂದಿದ್ದಾರೆ, ಆಯ್ತಲ್ಲ ಸರ್? ಇವತ್ತು ಈ ಗೌರ್ಮೆಂಟ್ ಇರುತ್ತೆ ಸರ್, ಇನ್ನೊಂದು ಗೌರ್ಮೆಂಟ್ ಬರ್ತದೆ, ಇನ್ನೊಂದು ಗೌರ್ಮೆಂಟ್ ಇದೇ ಕೆಲಸ ಮಾಡ್ತದೆ.
ಹ್ಮ್.
ಅವ್ರೇನ್ ಹೇಳ್ತಾರೆ, ಆ ಗೌರ್ಮೆಂಟ್ ಮಾಡಿರಲ್ಲ ಅಂತಾರೆ. ಇವ್ರು siddaramaiah ಏನ್ ಹೇಳಿದ್ರೆ ಅದ್ಯಾವ್ದೋ ಬ್ಯಾಂಕ್ ಲೂಟಿ ಹೊಡೆದ್ರಲ್ಲ, ಮೋದಿ ಜೈಲ್ಗೆ ಹಾಕ್ತಾರ ಅಂತ ಕೇಳ್ತಾರೆ.
ಹ್ಮ್.
ಇದು ಅವ್ರವ್ರ ಮೇಲೆ ಅವ್ರವ್ರ ಮೇಲೆ ಹೇಳ್ಕೊಂಡು ರಾಜಕೀಯ ಮಾಡ್ಕೊಳಕ್ರೆ ಸಮಾಜನ ಏನಾಗಬೇಕು ಅಲ್ವಾ?
ಓಕೆ.